ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ನೇಹಜೀವಿ ಸತ್ಯನಾರಾಯಣ್. ಈ ದಿನ ಆದಿಯೋಗಿ ಯೋಗದ ಮೂಲ ಸದ್ಗುರು ಸನ್ನಿಧಿ, ಬೆಂಗಳೂರು. ಆದಿಯೋಗಿ ನಿಮ್ಮನ್ನು ರೋಗ, ಅಸ್ವಸ್ಥತೆ ಮತ್ತು ಬಡತನದಿಂದ ಮುಕ್ತಗೊಳಿಸಲು ಇಲ್ಲಿದ್ದಾನೆ. ಎಲ್ಲಕ್ಕಿಂತ ಹೆಚ್ಚಾಗಿ ಜೀವನ ಮತ್ತು ಸಾವಿನ ಪ್ರಕ್ರಿಯೆಯಿಂದ ಸದ್ಗುರು. 15,000 ವರ್ಷಗಳ ಹಿಂದೆ ಎಲ್ಲ ಧರ್ಮಗಳಿಗೂ ಮುಂಚೆಯೇ ಮೊದಲ ಯೋಗಿ ಆದಿಯೋಗಿಯಾಗಿ ತನ್ನ 7 ಶಿಷ್ಯರಾದ ಸಪ್ತರ್ಷಿಗಳಿಗೆ ಯೋಗ ವಿಜ್ಞಾನವನ್ನು ರವಾನಿಸಿದನು. ಮಾನವರು ತಮ್ಮ ಮಿತಿಗಳನ್ನು ಮೀರಿ ತಮ್ಮ ಅಂತಿಮ ಸಾಮರ್ಥ್ಯವನ್ನು ತಲುಪಲು 112 ಮಾರ್ಗಗಳನ್ನು ಅವರು ವಿವರಿಸಿದರು. ವೈಯಕ್ತಿಕ ಪರಿವರ್ತನೆಯೇ ಜಗತ್ತನ್ನು ಪರಿವರ್ತಿಸುವ ಏಕೈಕ ಮಾರ್ಗವಾದ್ದರಿಂದ ಆದಿಯೋಗಿಯ ಕೊಡುಗೆಗಳು ವೈಯಕ್ತಿಕ ಪರಿವರ್ತನೆಗೆ ಸಾಧನಗಳಾಗಿವೆ. ಮಾನವ ಯೋಗಕ್ಷೇಮ ಮತ್ತು ವಿಮೋಚನೆಗಾಗಿ ಒಳಗಿರುವುದು ಒಂದೇ ದಾರಿ ಎಂಬುದು ಅವರ ಮೂಲಭೂತ ಸಂದೇಶವಾಗಿದೆ. 15 ಜನವರಿ 2023ರಂದು ಆದಿಯೋಗಿ ಯೋಗದ ಮೂಲದ ಪ್ರತಿಮಾರೂಪದ ಮುಖವನ್ನು ಕರ್ನಾಟಕದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಅನಾವರಣಗೊಳಿಸಿದರು. ಆದಿಯೋಗಿ 112 ಅಡಿ ಎತ್ತರದಲ್ಲಿ ನಿಂತಿದ್ದಾರೆ. ಇದು ಯೋಗಕ್ಷೇಮವನ್ನು ಪಡೆಯಲು ಮತ್ತು ಅವರ ಅಂತಿಮ ಸ್ವರೂಪವನ್ನು ಅರಿತುಕೊಳ್ಳಲು ಅವರು ನೀಡಿದ 112 ಮಾರ್ಗಗಳನ್ನು ಪ್ರತಿನಿಧಿಸುತ್ತದೆ. ಯೋಗೇಶ್ವರ ಲಿಂಗ. ಆದಿಯೋಗಿಯ ಬಳಿ ಯೋಗೇಶ್ವರ ಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ. ಇದನ್ನು ಸದ್ಗುರುಗಳು ಮಾನವ ವ್ಯವಸ್ಥೆಯಲ್ಲಿರುವ 5 ಪ್ರಮುಖ ಚಕ್ರಗಳ ಅಭಿವ್ಯಕ್ತಿಯಾಗಿ ಪ್ರತಿಷ್ಠಾಪಿಸಿದ್ದಾರೆ. ಆದಿಯೋಗಿಯು ಯೋಗೇಶ್ವರ ಲಿಂಗದ ಉಪಸ್ಥಿತಿಯೊಂದಿಗೆ ಜೀವಂತ ಅಸ್ತಿತ್ವವನ್ನು ಪಡೆದಿದ್ದಾನೆ. ಆದಿಯೋಗಿ ಆವರಣವು ಪ್ರತಿದಿನ ಬೆಳಗ್ಗೆ 6ರಿಂದ ರಾತ್ರಿ 8ರವರೆಗೆ ತೆರೆದಿರುತ್ತದೆ. ಯೋಗ ಸಂಧ್ಯಾ. ಈ ಶಕ್ತಿಶಾಲಿ 40 ನಿಮಿಷಗಳ ಕಾರ್ಯಕ್ರಮವು ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆದಿಯೋಗಿಯ ಅನುಗ್ರಹವನ್ನು ಪಡೆಯಲು ಒಂದು ಅವಕಾಶವಾಗಿದೆ. ಇದು ಕುಲ ದೋಷಗಳನ್ನು, ಶಕ್ತಿಯ ಅಡೆತಡೆಗಳು ನಿವಾರಿಸಲು ಸಹಾಯ ಮಾಡುತ್ತದೆ ಮತ್ತು ಅಪಾರ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಪ್ರಯೋಜನಗಳನ್ನು ನೀಡುತ್ತದೆ. ಸಮರ್ಪಣೆ. ವ್ಯಕ್ತಿಗಳು ಅಥವಾ ಕುಟುಂಬಗಳ ಯೋಗಕ್ಷೇಮಕ್ಕಾಗಿ ಯೋಗೇಶ್ವರ ಲಿಂಗಕ್ಕೆ ತೆಂಗಿನಕಾಯಿ ಮತ್ತು ಕೆಂಪು ಮಣ್ಣಿನ ಜೊತೆಗೆ ಇತರ ಪವಿತ್ರ ವಸ್ತುಗಳನ್ನು ಅರ್ಪಿಸುವುದು. ಈ ಅರ್ಪಣೆಯನ್ನು ಇಬ್ಬರು ಭಾಗವಹಿಸುವವರು ಒಟ್ಟಿಗೆ ಮಾಡಬಹುದು. ಜಲ ಅರ್ಪಣೆ. ಯೋಗೇಶ್ವರ ಲಿಂಗದ ಶಕ್ತಿಯನ್ನು ಗ್ರಹಿಸುವ ಒಂದು ಮಾರ್ಗವಾಗಿ ಭಕ್ತರು ತಮ್ಮ ಕೈಗಳಿಂದ ಲಿಂಗಕ್ಕೆ ನೀರು ಮತ್ತು ಬೇವಿನ ಎಲೆಗಳನ್ನು ಅರ್ಪಿಸಬಹುದು. ಮಾಲಾರ್ಪಣೆ. ತಾಜಾ ಹೂಗಳನ್ನು ಮಾಲೆಗಳಂತೆ ಸುಂದರವಾಗಿ ಜೋಡಿಸಿ ಪ್ರತಿದಿನ ನಾಗನಿಗೆ ಅರ್ಪಿಸಲಾಗುತ್ತದೆ. ಈ ನೈವೇದ್ಯವನ್ನು ವಿಶೇಷ ಸಂದರ್ಭಗಳಲ್ಲಿ ಪ್ರೀತಿಪಾತ್ರರ ಸ್ಮರಣಾರ್ಥವಾಗಿ ಅಥವಾ ಸರಳವಾಗಿ ಕೃತಜ್ಞತೆಯ ಅಭಿವ್ಯಕ್ತಿಯಾಗಿ ಅರ್ಪಿಸಬಹುದು. ದೀಪಾರ್ಪಣೆ. ಯೋಗೇಶ್ವರ ಲಿಂಗಕ್ಕೆ ತುಪ್ಪದ ದೀಪಗಳನ್ನು ಅರ್ಪಿಸುವುದು, ಅದು ದೇವರ ಅನುಗ್ರಹಕ್ಕೆ ಆಹ್ವಾನ ನೀಡುತ್ತದೆ. ಕೈಲಾಸ ತೀರ್ಥಾರ್ಪಣೆ. ಯೋಗೇಶ್ವರ ಲಿಂಗ ಕೈಲಾಸದಿಂದ ಪವಿತ್ರ ಜಲವನ್ನು ಅರ್ಪಿಸುವುದು. ಬಿಲ್ವಪತ್ರ ಅರ್ಪಣೆ. ಒಟ್ಟಾರೆ ಯೋಗಕ್ಷೇಮಕ್ಕಾಗಿ ಯೋಗೇಶ್ವರ ಲಿಂಗಕ್ಕೆ ಬಿಲ್ವಪತ್ರಗಳನ್ನು ಅರ್ಪಿಸುವುದು. ಕ್ಲೇಶನಾಶನ ಕ್ರಿಯಾ. ಆದಿಯೋಗಿಯ ಸಮ್ಮುಖದಲ್ಲಿ ನಡೆಸಲಾಗುವ ಪ್ರಬಲವಾದ ಪ್ರಭೆಯನ್ನು ಶುದ್ಧೀಕರಿಸುವ ಪ್ರಕ್ರಿಯೆ ಇದು. ಪ್ರಭೆಯಲ್ಲಿರುವ ಕಲ್ಮಶಗಳನ್ನು ತೆಗೆದುಹಾಕಲು ಬೆಂಕಿ ಮತ್ತು ಇತರ ನೈಸರ್ಗಿಕ ಅಂಶಗಳನ್ನು ಬಳಸಿಕೊಳ್ಳುತ್ತಾರೆ.
ಆದಿಯೋಗಿ ದಿವ್ಯದರ್ಶನಂ. ಆದಿಯೋಗಿ ದಿವ್ಯದರ್ಶನಂ ಎಂಬುದು ಪ್ರತಿಮಾ ರೂಪದ ಆದಿಯೋಗಿಯ ಮೇಲೆ ಪ್ರಕ್ಷೇಪಿಸಲಾದ ಒಂದು ಶಕ್ತಿಶಾಲಿ ವಿಡಿಯೋ ಇಮೇಜಿಂಗ್ ಪ್ರದರ್ಶನವಾಗಿದೆ. ಅದ್ಭುತ ದೃಶ್ಯ ರಸದೌತಣವಾಗಿರುವ ಇದು ಸದ್ಗುರುಗಳು ಆದಿಯೋಗಿಯ ಕಥೆಯನ್ನು ಮತ್ತು ಯೋಗ ವಿಜ್ಞಾನವನ್ನು ಮಾನವರಿಗೆ ಹೇಗೆ ನೀಡಲಾಯಿತು ಎಂಬುದನ್ನು ವಿವರಿಸುವುದು ಸಹ ಒಳಗೊಂಡಿದೆ. ಆದಿಯೋಗಿಯನ್ನು ಪ್ರತಿಯೊಬ್ಬ ಮನುಷ್ಯನೂ ತನ್ನ ವಿಮೋಚನೆಯತ್ತ ಸಾಗಲು ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುವ ಒಂದು ಪ್ರತಿಮಾ ರೂಪದ ಉಪಸ್ಥಿತಿಯಾಗಿ ವಿನ್ಯಾಸಗೊಳಿಸಲಾಗಿದೆ. ರೂಪದ ಜ್ಯಾಮಿತಿಯು ಹೇಗೆ ಆಳವಾದ ರೂಪಾಂತರವನ್ನು ತರುತ್ತದೆ ಎಂಬುದರ ಬಗ್ಗೆ ಆಳವಾದ ತಿಳುವಳಿಕೆಯೊಂದಿಗೆ ಸದ್ಗುರುಗಳು ಆದಿಯೋಗಿಯ ಮುಖವನ್ನು ಮೂರು ಅಂಶಗಳನ್ನು ಹೊರಹಾಕುವಂತೆ ವಿನ್ಯಾಸಗೊಳಿಸಿದರು: ಉತ್ಸಾಹ, ಸ್ಥಿರತೆ ಮತ್ತು ಮಾದಕತೆ. ಅದರ ನಿಖರವಾದ ಜ್ಯಾಮಿತಿಯಿಂದಾಗಿ ಆದಿಯೋಗಿಯ ಚಿತ್ರವು ಒಂದು ನಿಮಿಷವಾದರೂ ರೂಪದತ್ತ ಗಮನಹರಿಸುವ ಯಾರ ಮನಸ್ಸಿನಲ್ಲಿಯೂ ಅಚ್ಚೊತ್ತುತ್ತದೆಯೋ ಮತ್ತು ಅವರ ಅಂತಿಮ ಯೋಗಕ್ಷೇಮವನ್ನು ಅನುಸರಿಸಲು ಪ್ರೇರೇಪಿಸುತ್ತದೆ ಎಂದು ಸದ್ಗುರುಗಳು ಹೇಳುತ್ತಾರೆ. ಬೆಂಗಳೂರಿನಿಂದ ಸದ್ಗುರು ಸನ್ನಿಧಿಯನ್ನು ಆಂತರಿಕ ಪರಿವರ್ತನೆಯ ಪ್ರಬಲ ಕೇಂದ್ರವಾಗಿ ಸ್ಥಾಪಿಸುವ ಕಾರ್ಯದಲ್ಲಿ ಭಾಗವಾಗಲು ನಾವು ನಿಮ್ಮನ್ನು ಆಹ್ವಾನಿಸುತ್ತೇವೆ.